ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಮಾರ್ಕೆಟ್ ನಡೆದಿರೋದ್ರಿಂದ ಗುಂಟೂರು ಮಾರ್ಕೆಟಲ್ಲಿ ಯಾವ್ಯಾವ ಥರ ಮೆಣಸಿನಕಾಯಿ ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಅದ್ರ ಜೊತೆನೇ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಿರೋ ಹಾಗೇನೆ ಇವತ್ತು ನಾವು ಹೊಲದಲ್ಲಿ ಬೋದು ಬಿಡ್ತಾ ಇದ್ದೀವಿ. ಯಾಕಪ್ಪ ಅಂದರೆ ನಾಳೆ ಶುಕ್ರವಾರ ಆಗಿರೋದ್ರಿಂದ ಒಂದು ಮಳೆಗೆ ನಾವು ಒಂದು ಐದಾರು ಸಾಲು ಬಿತ್ತುತ್ತಾ ಇದ್ದೀವಿ. ಸೊ ಅದೇ ಕಾರಣಕ್ಕೋಸ್ಕರನೇ ಇವತ್ತು ಯಾವ ರೀತಿ ಬೋದು ಬಿಟ್ವಿ, ಯಾವ ಕಾರಣಕ್ಕೋಸ್ಕರ ಬಿಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೇನೆ. ಸೊ ಅದಕ್ಕಿಂತ ಮುಂಚೆ ನೀವಿನ್ನೂ ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಪ್ರಸ್ತುತ ನೀವಿಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಬಂದ್ಬಿಟ್ಟು ಈಗ ರಫ್ ಹೊಡಿತಾ ಇದ್ದಾರೆ. ಸೊ ರಫ್ ಅಂದರೆ ಈಗ ನಾವು ಟಿಲ್ಲರ್ ಹೊಡೆದಿರ್ತೀವಲ್ಲ, ಸೊ ಟಿಲ್ಲರ್ ಹೊಡೆದ್ಮೇಲೆ ಏನಾಗಿರುತ್ತೆ ಅಂದರೆ ದೊಡ್ಡ ದೊಡ್ಡ ಆ ಮಣ್ಣುಗಡ್ಡೆಗಳು ಅವೆಲ್ಲ ಇರ್ತವೆ, ಹಾಗೇನು ಬೋದ್ ಬಿಡೋಕೆ ಬರಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ಅದ್ರ ಜೊತೆಗೇನೆ ಏನಪ್ಪ ಅಂದ್ರೆ ಒಂದೆರಡು ದಿನ ಹಿಂದೆ ಮಳೆ ಕೂಡ ಬಂದಿರೋದ್ರಿಂದ ಭೂಮಿ ಕೂಡ ಹಸಿ ಇದೆ. ಆ ಕಾರಣಕ್ಕೋಸ್ಕರ ನಾವು ರಫ್ ಹೊಡಿತಾ ಇದ್ವಿ. ಸೊ ರಫ್ ಹೊಡೆದು ಪೂರ್ತಿ ಹೊಲ ಎಲ್ಲ ಲೆವೆಲ್ ಆಗಿ ನೋಡ್ರಿ, ಇಲ್ಲಿ ಆ ಟಿಲ್ಲರ್ ಹೊಡೆದಿರೋದಕ್ಕೂ ಈಗ ರಫ್ ಹೊಡೆದಿರೋದಕ್ಕೂ ಎಷ್ಟು ಡಿಫ್ರೆನ್ಸ್ ಕಾಣುತ್ತಲ್ಲ. ಸೊ ಈ ಡಿಫ್ರೆನ್ಸ್ನ ಬರದೇ ಇರಂಗೆ ಕಾಣಬೇಕಂದ್ರೆ ನಾವು ರಫ್ ಹೊಡಿತಾ ಇದೀವಿ. ಸೊ ರಫ್ ಹೊಡೆದು ಏನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ಬೋದ್ ಬಿಡ್ತೀವಿ. ಸೊ ಬೋದ್ ಬಿಡೋದು ಸ್ಲೈಡ್ ನಿಮಗೆ ಕೊನೆ ವೀಡಿಯೋ ಕೊನೆಯಲ್ಲಿ ವೀಡಿಯೋದಲ್ಲಿ ಸಿಗುತ್ತೆ, ಓಕೆನಾ? ಸೊ ಬೋದ್ ಬಿಟ್ಟು ನಾಳೆ ಶುಕ್ರವಾರ ಆಗಿರೋದ್ರಿಂದ ಸೊ ದಿನ ಚೆನ್ನಾಗಿರೋ ಚೆನ್ನಾಗಿರೋದ್ರಿಂದ ನಾಳೆ ಒಂದು ಐದು ಸಾಲು ನಾವು ಏನೋ ಒಂದು ಮಳೆ ಬಂದು ಬರ್ಬೋದು ಅಂತೇಳಿ ಒಂದು ಐದು ಸಾಲು ಬೀಜ ಉಳಿದಿದ್ದಾವೆ. ಸೊ ಒಂದು ಐದು ಸಾಲುಗಳನ್ನು ಡಬ್ಬಿ ಕಾಯಿನ ಬಿತ್ತುತ್ತಾ ಇದೀವಿ, ಒಂದು ಐದು, ಓಕೆ, ಐದು ಸಾಲು ಮಾತ್ರ ಬಿತ್ತುತ್ತಾ ಇದ್ದೀವಿ. ಸೊ ಅದನ್ನು ಕೂಡ ನಾನು ನಾಳಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಸೊ ಆಮೇಲೆ ಇವತ್ತಿಗೆ ಪ್ರೆಸೆಂಟ್ ಏನಿಲ್ಲ ಅಂದರೆ ನಮ್ಮದು ಇಪ್ಪತ್ತು ಇಪ್ಪತ್ತೊಂಬತ್ತನೇ ದಿನ ನಾವು ಸಸಿ ಹಾಕಿ, ಅಂದರೆ ಬೀಜ ಹಾಕಿ ಇಪ್ಪತ್ತೊಂಬತ್ತನೇ ದಿನ. ಸೊ ಇಪ್ಪತ್ತೊಂಬತ್ತನೇ ದಿನ ಸಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇದ್ದೀವಿ ನೋಡ್ರಿ. ಇದು ಬಂದುಬಿಟ್ಟು two zero four three. So two zero four three ಚೆನ್ನಾಗಿ ಬಂದಿದೆ. ಸೊ ಯಾವುದೇ ಒಂದು ಬೀಜ ಕೂಡ ಲ್ಯಾಪ್ಸ್ ಆಗಿಲ್ಲ, ಎಲ್ಲ ಬೀಜಗಳು ಕೂಡ ಚೆನ್ನಾಗಿ ಬಂದಿದ್ದಾವೆ. ಇದೊಂದು ಭಾಳ ಖುಷಿ ವಿಚಾರ. ಇನ್ನೇನಪ್ಪ ಅಂದ್ರೆ ಖುಷಿ ವಿಚಾರ, ಇನ್ನು ನಮ್ಮ ಡ್ಯಾಮ್ಗೆ, ತುಂಗಭದ್ರಾ ಡ್ಯಾಮ್ಗೆ ಆಗಲೇ ಇಪ್ಪತ್ತೈದರಿಂದ ಇಪ್ಪತ್ತೇಳು ಟಿ ಎಮ್ ಸಿಗಳ ನೀರು ಶೇಖರಣೆ ಆಗಿದೆ. ಸೊ ಇನ್ನೂ ಇವತ್ತಿಂದ ಕೂಡ ಇಪ್ಪತ್ತ ಎಂಟು ಸಾವಿರ ಟಿ ಇದು ಕ್ಯೂಸೆಕ್ಸು ನಮ್ಮ ಡ್ಯಾಮ್ಗೆ ಬರ್ತಾ ಇದ್ದಾವೆ. ಅದು ಕೂಡ ಒಂದು ಖುಷಿ ವಿಚಾರ. ಅದ್ರ ಜೊತೆನೇ ಇವತ್ತು ನಾವು ಗುಂಟೂರು ಮಾರ್ಕೆಟಲ್ಲಿ ಮಾರ್ಕೆಟ್ ಆಗಿದೆಯಲ್ಲ, ಸೊ ಅದು ಕೂಡ ನೋಡೋಣ. ಸೊ ಇವತ್ತು ಗುಂಟೂರು ಮಾರ್ಕೆಟಲ್ಲಿ ಎ ಸಿ ಕಾಯಿ ಎಷ್ಟು ಬಂದಿದ್ವು ಅಂದರೆ ಎಪ್ಪತ್ತು ಸಾವಿರದಿಂದ ಹಿಡಿದು ಎಪ್ಪತ್ತೈದು ಸಾವಿರ ಚೀಲಗಳು ಇವತ್ತು ಗುಂಟೂರು ಮಾರ್ಕೆಟ್ಗೆ ಬಂದಿದ್ವು. ಅದರಲ್ಲಿ ಮೊದಲನೇದಾಗಿ ನೋಡೋದಾದರೆ ತೇಜಕಾಯಿ. ಸೊ ತೇಜಕಾಯಿ ಬಂದುಬಿಟ್ಟು ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಎರಡು ನೂರವರೆಗೂ ಮಾರಾಟ ಆಗಿದೆ. ನೋಡಿ, ತೇಜಕಾಯಿ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನೆಂಟು ಸಾವಿರದ ಎರಡು ನೂರವರೆಗೂ ಮಾರಾಟ ಆಗಿದೆ ಗುಂಟೂರು ಮಾರ್ಕೆಟಲ್ಲಿ. ಇನ್ನು three double five Byadgi, three double five Byadgi ಬಂದ್ಬಿಟ್ಟು ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ, ಓಕೆನಾ? ಇನ್ನು ಸಿಜೆಂಟಾ ಬ್ಯಾಡಗಿ, ಸಿಜೆಂಟಾ ಬ್ಯಾಡಗಿ ಬಂದ್ಬಿಟ್ಟು ಹನ್ನೆರಡು ಸಾವಿರದ ಹಿಂದಿಡಿದು ಹದಿಮೂರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ.
ಇನ್ನು two seven three and Kubera ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ. ಅದರ ಜೊತೆಗೇ ಸೂಪರ್ ಟೆನ್ ನೋಡೋದಾದರೆ ಹದಿನಾಲ್ಕು ಸಾವಿರದಿಂದ ಹಿಡಿದು ಹದಿನಾರು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ ಗುಂಟೂರು ಮಾರ್ಕೆಟಲ್ಲಿ, ಓಕೆನಾ? ಇನ್ನು ಟೂ ಜೀರೋ ಫೋರ್ ತ್ರೀ ನೋಡೋದಾದರೆ ಹನ್ ಹನ್ನೆರಡು ಸಾವಿರದಿಂದ ಹಿಡಿದು ಹದಿನಾಲ್ಕು ಸಾವಿರದವರೆಗೂ ಮಾರಾಟ ಆಗಿದೆ ಟೂ ಜೀರೋ ಫೋರ್ ತ್ರೀ ಸಿಜೆಂಟ, ಓಕೆನಾ? ಇನ್ನು ಬಂಗಾರಂ ಕಾಯಿ ನೋಡೋದಾದರೆ ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರವರೆಗೂ ಮಾರಾಟ ಆಗಿದೆ ಬಂಗಾರಂ ಸೇಮ್. ಮತ್ತು ಇನ್ನೊಂದು ಬುಲೆಟ್. ಸೊ ಬುಲೆಟ್ ಮತ್ತು ಬಂಗಾರಂ ಎರಡು ಸೇಮ್ ರೀತಿ ಮಾರಾಟ ಆಗ್ತಾ ಇರ್ತವೆ. ಯಾವುದೇ ಒಂದು ಮಾರ್ಕೆಟ್ ಏನಿಲ್ಲ ಅಂದ್ರೆ ಒಂದು ಐನೂರು ಸಾವಿರ ಡಿಫ್ರೆನ್ಸ್ ಅಷ್ಟೇ. ಹನ್ನೆರಡು ಸಾವಿರದ ಐದುನೂರಿಂದ ಹಿಡಿದು ಹದಿನೈದು ಸಾವಿರದ ಐದುನೂರು ಕೂಡ ಬುಲೆಟ್ ಕೂಡ ಸೇಮ್ ರೇಟ್ಗೆ ಮಾರಾಟ ಆಗಿದೆ, ಓಕೆನಾ? ಇದಿಷ್ಟು ಗುಂಟೂರು ಮಾರ್ಕೆಟ್ ಆಯಿತು. ಸೊ ನೆಕ್ಸ್ಟ್ ವಾರಂಗಲ್ ಮಾರ್ಕೆಟ್ ಹೋದರೆ ವಾರಂಗಲ್ ಮಾರ್ಕೆಟ್ಗೆ ಇವತ್ತು ಹತ್ತು ಸಾವಿರ ಎ ಸಿ ಕಾಯಿಗಳು ಬಂದಿದ್ವು. ಅದರಲ್ಲಿ ಹದಿನೈದು ಸಾವಿರದಿಂದ ಹಿಡಿದು ಹದಿನೇಳು ಸಾವಿರದ ಐದುನೂರು ಹಂಗೆ ಪ್ರತಿ ಕ್ವಿಂಟಲ್ ಹಂಗೆ ತೇಜಕಾಯಿ ಮಾರಾಟ ಆಗಿದೆ. ನೋಡಿ, ತೇಜಕಾಯಿ ಹದಿನೇಳು ಸಾವಿರದ ಐದುನೂರ ಐಯಷ್ಟು ವಾರಂಗಲ್ ಮಾರ್ಕೆಟಲ್ಲಿ. ಇನ್ನು ಕಮ್ಮ ಮಾರ್ಕೆಟ್ ನೋಡೋದಾದರೆ, ಸೊ ಕಮ್ಮ ಮಾರ್ಕೆಟಲ್ಲಿ ಇವತ್ತು ಎಂಟು ಸಾವಿರ ಚೀಲಗಳು ಎ ಸಿ ಕಾಯಿ ಬಂದಿರ್ತವೆ. ಅದರಲ್ಲಿ ತೇಜಕಾಯಿ ಬಂದ್ಬಿಟ್ಟು ಹತ್ತೊಂಬತ್ತು ಸಾವಿರದ ಮುನ್ನೂರು ಪ್ರತಿ ಒಂದು ಕ್ವಿಂಟಲ್ಗೆ ಮಾರಾಟ ಆಗಿದೆ. ಹತ್ತೊಂಬತ್ತು ಸಾವಿರದ ಮುನ್ನೂರು ಹಂಗೆ ಮಾರಾಟ ಆಗಿದೆ, ಓಕೆನಾ? ಇಲ್ಲಿ ನಾವು ಏನು ಗಮನಿಸ್ಬೇಕಪ್ಪ ಅಂದರೆ ಈ ಮೂರು ವಿಡಿಯೋಗಳಲ್ಲಿ ಏನಾಗಿದೆ, ತೇಜಕಾಯಿದು ಮೂರು ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಬಟ್ ಹೈಯೆಸ್ಟ್ ಮಾರ್ಕೆಟಲ್ಲಿ ಮಾರಾಟ ಆಗಿರೋದಂದರೆ ಹತ್ತೊಂಬತ್ತು ಸಾವಿರದ ಮುನ್ನೂರು ಕಮ್ಮ ಮಾರ್ಕೆಟಲ್ಲಿ ಮಾರಾಟ ಆಗಿದೆ. ಗುಂಟೂರು ಮಾರ್ಕೆಟಲ್ಲಿ ಹದಿನೆಂಟು ಸಾವಿರದ ಇನ್ನೂರು ಮಾರಾಟ ಆಗಿದೆ. ವಾರಂಗಲ್ ಮಾರ್ಕೆಟಲ್ಲಿ ಹದಿನೇಳು ಸಾವಿರದ ಐದುನೂರು ಮಾರಾಟ ಆಗಿದೆ, ಓಕೆನಾ? ಈ ಮೂರು ಮಾರ್ಕೆಟ್ಗಳಲ್ಲಿ ಕಮ್ಮ ಮಾರ್ಕೆಟಲ್ಲಿ ತೇಜಕಾಯಿ ಭಾಳ ಜಾಸ್ತಿ ರೇಟಾಗಿ ಮಾರಾಟ ಆಗಿದೆ ಪ್ರತಿಯೊಂದು ಕ್ವಿಂಟಾಲ್ಗೆ, ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋವನ್ನು ನಾನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ಧನ್ಯವಾದಗಳು.